ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಳಗೆ ವಾಸ ಮಾಡಲು ಬನ್ನಿರಿ. ದಾಹದಿಂದ ನಿಮ್ಮನ್ನು ಬೇಡುವೆನು, ಸ್ವರ್ಗದಿಂದ ಇಳಿದು ನೀವು ಬನ್ನಿರಿ. ದಾಹದಿಂದ ನಿಮ್ಮನ್ನು ಬೇಡುವೆನು, ಸ್ವರ್ಗದಿಂದ ಇಳಿದು ನೀವು ಬನ್ನಿರಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಡನೆ ಕಾರ್ಯ ಮಾಡಲು ಬನ್ನಿರಿ. ಏಸು ರಕ್ತದಿಂದ ನನ್ನ ಅಭಿಷೇಕಿಸಿ, ಅಗ್ನಿಯಿಂದ ಪರಿಶುದ್ಧಗೊಳಿಸಿ. ಏಸು ರಕ್ತದಿಂದ ನನ್ನ ಅಭಿಷೇಕಿಸಿ, ಅಗ್ನಿಯಿಂದ ಪರಿಶುದ್ಧಗೊಳಿಸಿ. ಪಂಚಾಶತಮ ಅನುಭವ ನೀಡಿರಿ, ಹೊಸ ಸೃಷ್ಟಿಯಾಗಿ ನನ್ನ ಮಾರ್ಪಡಿಸಿ. ಪಂಚಾಶತಮ ಅನುಭವ ನೀಡಿರಿ, ಹೊಸ ಸೃಷ್ಟಿಯಾಗಿ ನನ್ನ ಮಾರ್ಪಡಿಸಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಡನೆ ವಾಸ ಮಾಡಲು ಬನ್ನಿರಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಡನೆ ಕಾರ್ಯ ಮಾಡಲು ಬನ್ನಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕೀರ್ತನೆ ಮೂವತ್ತ ನಾಲ್ಕು ವಚನ ಏಳು. ಭಯಭಕ್ತಿಯುಳ್ಳವರ ಸುತ್ತಲೂ ಕಾವಲಿದ್ದು ಕಾಯುವನು ಪ್ರಭುವಿನ ದೂತನೇ ಬಂದಿಳಿದು. ಇವತ್ತು ದೂತರುಗಳ ಬಗ್ಗೆ ನಾವು ಧ್ಯಾನಿಸುತ್ತಾ ಬರ್ತಾ ಇದ್ದೀವಿ ಕಳೆದ ಎರಡು ದಿನಗಳಿಂದ. ಪವಿತ್ರಾತ್ಮರಿದ್ದಾರೆ, ಯೇಸು ಇದ್ದಾರೆ, ಮತ್ತೆ ದೇವದೂತರು ಏನು ಅನ್ನುವ ರೀತಿಯಲ್ಲಿ ಒಂದು ಆಫೀಸ್ ಅಥವಾ ಒಂದು ಮನೆ ತೆಗೆದುಕೊಂಡರೆ ಯಜಮಾನ, ಯಜಮಾನಿ, ಮಕ್ಕಳು, ಕೆಲಸಗಾರರು, ಹೀಗೆ ಹೈರಾರ್ಕಿ ಅಲ್ವಾ? ಒಂದು ಆಫೀಸ್ ತೆಗೆದುಕೊಂಡ್ರೆ ಬಾಸ್ ಇರ್ತಾರೆ, ಅವರ ಕೆಳಗಡೆ ಸಬಾರ್ಡಿನೇಟ್ ಆಫೀಸರ್ಸ್ ಇರ್ತಾರೆ, ಅವರ ಕೈ ಕೆಳಗಡೆ ಪಿಯೋನ್ಸ್ ಇರ್ತಾರೆ. ಪಿಯೋನ್ಸ್ ಇರುವಾಗ ನಾವೀಗ ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಮ್ಮ ಟೇಬಲ್ ಮೇಲಿಂದ ಯಾವ್ದಾದ್ರು ಫೈಲ್ ಬೇರೆ ಬ್ರಾಂಚ್ಗೆ ಹೋಗ್ಬೇಕು ಅಥವಾ ಜಡ್ಜ್ ಸಾಹೇಬ್ರ ಹತ್ರ ಹೋಗ್ಬೇಕು ಅಂತ ಹೇಳುವಾಗ ನಾವೇ ತೆಗೆದುಕೊಂಡು ಹೋಗೋದಿಲ್ಲ ಅದನ್ನ. ಬೆಲ್ ಹೊಡೆದ್ರೆ ಪಿಯೋನ್ ಬರ್ತಾನೆ, ಎಸ್ ಮೇಡಮ್ ಅಂತ, ಈ ಫೈಲ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಇಡು ಅಂದ್ರೆ ಆತ ತೆಗೆದುಕೊಂಡು ಹೋಗಿ ಅಲ್ಲಿ ಇಡ್ತಾನೆ. ಸೊ ದೇವದೂತರುಗಳ ಕಾರ್ಯವೈಖರಿ ಈ ರೀತಿ ಇದೆ. ಆ ದೇವದೂತರುಗಳನ್ನ ನಾವು ಉಪಯೋಗ ಮಾಡಿಕೊಳ್ಳಬೇಕು ಎಂಬುದಾಗಿ. ಓಕೆ, ಸೊ ಭಯಭಕ್ತಿಯುಳ್ಳವರ ಸುತ್ತಲೂ ಕಾವಲಿದ್ದು ಕಾಯುವನು ಪ್ರಭುವಿನ ದೂತನೇ ಬಂದಿಳಿದು. ಯಾವಾತನು ಸರ್ವೇಶ್ವರನಲ್ಲಿ ಭಯಭಕ್ತಿಯಿಂದ ಜೀವಿಸುತ್ತಿರುತ್ತಾನೋ ಆತನಿಗೆ ವಿಶೇಷವಾದ ಸಂರಕ್ಷಣೆ ಇರುತ್ತದೆ. ಅದು ಮನುಷ್ಯ ಕಲ್ಪಿತವಾದ ಸಂರಕ್ಷಣೆ ಅಲ್ಲ, ಮನುಷ್ಯ ಕಲ್ಪಿತವಾದ ಆಯುಧಗಳ ಸಂರಕ್ಷಣೆ ಅಲ್ಲ, ಸ್ವರ್ಗೀಯ ದೇವದೂತರುಗಳ ಸಂರಕ್ಷಣೆ. ಅವರು ದೇವದೂತರು ಇಳಿದು ಬಂದು ಅವನ ಸುತ್ತಲೂ ಕಾವಲಿದ್ದು ಕಾಯುವರು. ಅದ್ಭುತಕರವಾದ ಸಂರಕ್ಷಣಾ ಕೋಟೆ ಅಲ್ವಾ? ಇವತ್ತು ಆ ದೇವದೂತರುಗಳಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಆ ದೇವದೂತರುಗಳನ್ನ ಬರಮಾಡಿಕೊಳ್ಳಬೇಕು. ನನ್ನ ಕಾವಲು ದೂತರೇ, ನನಗಾಗಿ ನೇಮಕ ಮಾಡಲ್ಪಟ್ಟ ಸಂರಕ್ಷಕ ದೂತರೇ, ನನ್ನ ಸುತ್ತಲೂ ಕಾವಲಿದ್ದು ಸಕಲ ವಿಧವಾದ ಕೇಡು ಅಪಾಯ ಆಪತ್ತಿನಿಂದ ನಮ್ಮನ್ನು ಸಂರಕ್ಷಿಸಿರಿ ಎಂಬುದಾಗಿ. ಕಾರಣ, ಎಲೀಷ ಎರಡು ಅರಸರುಗಳ ಗ್ರಂಥ ಆರನೇ ಅಧ್ಯಾಯದಲ್ಲಿ ಎಲೀಷ ಪ್ರವಾದಿಯನ್ನ ಸೆರೆ ಹಿಡಿದು ಆತನನ್ನು ಸಂಹರಿಸಬೇಕೆಂದು ಸಿರಿಯಾದ ಅರಸ ದೊಡ್ಡ ಸೈನ್ಯದೊಡನೆ ಬರ್ತಾರೆ. ದೊಡ್ಡ ಸೈನ್ಯ ಮನೆಯ ಬಾಗಿಲಲ್ಲಿ ಬಂದು ನಿಂತುಕೊಂಡಾಗ ಎಲೀಷ ಮತ್ತು ಆತನ ಶಿಷ್ಯರು ಇಬ್ಬರು ಮಾತ್ರ ಇರುತ್ತಾರೆ. ಶಿಷ್ಯನು ಮಾರನೆಯ ದಿನ ದೊಡ್ಡ ಸೈನ್ಯ ಸಮೂಹವನ್ನು ನೋಡಿ ಭಯಭ್ರಾಂತನಾಗಿ ತತ್ತರಿಸಿ ಹೋಗಿ ಗುರುವಿನ ಬಳಿಗೆ ಬರುತ್ತಾನೆ. ಗುರುವೇ, ದೊಡ್ಡ ಸೈನ್ಯ ನಮ್ಮನ್ನು ಸಂಹರಿಸಲು ಕಾದು ನಿಂತಿದೆ, ನಾವಿಬ್ಬರು ಏನು ಮಾಡಲು ಸಾಧ್ಯ ಎಂಬುದಾಗಿ. ಎಲೀಷನು ಹೇಳುತ್ತಾನೆ, ಭಯಪಡಬೇಡ, ಅವರ ಕಡೆ ಇರುವವರಿಗಿಂತಲೂ ನಮ್ಮ ಕಡೆ ಇರುವವರ ಸೈನ್ಯ ದೊಡ್ಡದು ಎಂಬುದಾಗಿ. ಆ ಶಿಷ್ಯನು ಬಹುಶಃ ನಗಾಡಿರ್ಬೋದು, ಏನು ಗುರುಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ಯಾ, ರಾತ್ರಿ ನಿದ್ರೆ ಮಾಡಿ ಎದ್ದ ಮೇಲೆ ಇರೋದು ನಾವಿಬ್ರೇ, ಅಲ್ಲಿ ಒಂದು ದೊಡ್ಡ ಸೈನ್ಯ ಸಕಲ ಶಸ್ತ್ರಾಸ್ತ್ರಧಾರಿಗಳಾಗಿ ನಿಂತಿದ್ದಾರೆ, ಇದು ಹೇಗೆ ಸಾಧ್ಯ ಎಂಬಂತೆ. ಆಗ ಎಲೀಷನು, ದೇವಾ, ಇವನು ಕಾಣುವಂತೆ ಇವನ ಕಣ್ಣುಗಳನ್ನ ತೆರೆಯಿರಿ ಎಂದು ಶಿಷ್ಯನಿಗಾಗಿ ಪ್ರಾರ್ಥನೆ ಮಾಡಿದಾಗ ಎಲೀಷನು ವಾಸ ಮಾಡುತ್ತಿದ್ದ ಊರಿನ ಬೆಟ್ಟದ ಮೇಲೆ, ಬೆಟ್ಟದ ಸುತ್ತಲೂ ಅಗ್ನಿಮಯವಾದ ರಥಗಳಲ್ಲಿ, ರಥಾಶ್ವಗಳಲ್ಲಿ ಕುಳಿತಿದ್ದ ದೇವದೂತರ ಸೈನ್ಯವನ್ನು ಕಂಡು ಆಶ್ಚರ್ಯಚಕಿತನಾದ. ಹೌದು ಪ್ರಿಯ ಸಹೋದರ ಸಹೋದರಿ, ಇವತ್ತು ನಮ್ಮ ಕಣ್ಣುಗಳು ಅದನ್ನು ಕಾಣದೇ ಇರಬಹುದು, ಆದರೆ ಆತ್ಮಿಕ ಕಣ್ಣಿನಲ್ಲಿ ನೀನು ನಂಬಿದ್ದೆ ಆದರೆ ನಿನ್ನ ಸುತ್ತಲೂ ದೇವದೂತರ ದಂಡಿಳಿದು ಸೈತಾನನಿಂದಲೂ ಅವನ ಅಗ್ನಿ ಬಾಣಗಳಿಂದಲೂ ನಿನ್ನನ್ನು ಸಂರಕ್ಷಿಸಲು ಅವರು ಕಾವಲಾಗಿದ್ದು ಕಾಯ್ದು ಕಾಪಾಡುವವರಾಗಿದ್ದಾರೆ. ಅದ್ಭುತಕರವಾದ ದೈವಿಕ ಸಂರಕ್ಷಣೆ. ಇಂಥ ಒಂದು ಸಂರಕ್ಷಣೆ ನಮಗುಂಟು, ಅದನ್ನು ವಿಶ್ವಾಸಿಸಬೇಕು. ಅದಕ್ಕಾಗಿ ಸಂತ ಪೌಲ ಹೇಳುತ್ತಾನೆ, ನಾವು ನೋಡಿ ನಡೆಯುವವರಲ್ಲ, ನಂಬಿ ನಡೆಯುವವರಾಗಿದ್ದೇವೆ. ನಾವು ನಂಬೋಣ. ನೀನು ನಂಬಿದ್ದೆ ಆದರೆ ಈಗಾಗಲೇ ನಿನ್ನ ಸುತ್ತಲೂ ದೇವದೂತರ ದಂಡು ಇಳಿದು ಬಂದು ನಿಂತಿದೆ. ಈ ವಾಕ್ಯವನ್ನ ನಂಬೋಣ.
ಈ ವಾಕ್ಯವನ್ನ ವಿಶ್ವಾಸಿಸೋಣ. ಸರ್ವೇಶ್ವರನಲ್ಲಿ ಭಯಭಕ್ತಿ ಉಳ್ಳವರ ಸುತ್ತಲೂ ದೇವದೂತರು ದಂಡಿಳಿದು ಕಾವಲಾಗಿದ್ದು ಕಾಯ್ದು ಕಾಪಾಡುತ್ತಾರೆ. ಆದ ಕಾರಣ ಮುಂಜಾನೆ ಎದ್ದು ನಮ್ಮ ಸಂರಕ್ಷಕ ದೂತರಿಗೆ ನಮ್ಮನ್ನ ಒಪ್ಪಿಸಿಕೊಡೋಣ. ಯೇಸುವೆ, ನನ್ನ ಗಂಡ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಅವರೊಟ್ಟಿಗೆ ಸಂರಕ್ಷಕ ದೂತರು ಕಾವಲಿದ್ದು ಕಾಯ್ದು ಕಾಪಾಡಲಿ. ನನ್ನ ಮಕ್ಕಳು, ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳು, ಅವರ ಸಂರಕ್ಷಣೆಗೆ ಒಪ್ಪಿಸಿಕೊಡೋಣ. ನಾವು ಪ್ರಾರ್ಥನೆ ಮೂಲಕ ಅಪ್ಪಣೆ ಮಾಡುವುದು, ಪ್ರಾರ್ಥನೆ ಮೂಲಕ ಆಜ್ಞೆ ಮಾಡುವುದು, ನಾವು ಹೇಳಿದ್ದನ್ನ ಮಾಡುವುದಕ್ಕಾಗಿ ಅವರು ಕಾದು ನಿಂತಿರುವವರಾಗಿದ್ದಾರೆ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಸತ್ಯವನ್ನ ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುವುದು. ಯೇಸುವೆ, ಸರ್ವೇಶ್ವರನಲ್ಲಿ ಭಯಭಕ್ತಿ ಉಳ್ಳ ಸುತ್ತಲೂ ದೇವದೂತರು ದಂಡಿಳಿದು ಕಾವಲಿದ್ದು ಕಾಯ್ದು ಕಾಪಾಡುತ್ತಾರೆ, ಸಂರಕ್ಷಿಸುತ್ತಾರೆ ಎಂಬ ಈ ಸತ್ಯವನ್ನ ನಾವು ನಂಬಿ ಅರಿಕೆ ಮಾಡುತ್ತಿದ್ದೇವೆ. ಈಗ ನಮ್ಮ ಕುಟುಂಬದ ಸುತ್ತಲೂ ನಿಮ್ಮ ಕಾವಲು ದೂತರು ದಂಡಿಳಿದು ಬರುವಂತಾಗಲಿ. ನಮ್ಮ ಗಂಡ, ನಮ್ಮ ಮಕ್ಕಳು, ನಮ್ಮ ಎಲ್ಲ ಕೆಲಸಕ್ಕೆ ಶಾಲಾ ಕಾಲೇಜುಗಳಿಗೆ ಹೋಗುವಾಗಲೂ ಬರುವಾಗಲೂ ಆ ಕಾವಲು ದೂತರ ಸಂರಕ್ಷಣೆ ಇಳಿದು ಬರುವಂತಾಗಲಿ. ಇವತ್ತು ಎಷ್ಟೋ ಮಂದಿ ಬೆಳಿಗ್ಗೆ ಹೋದವರು ರಾತ್ರಿ ಮನೆಗೆ ಹಿಂದಿರುಗಿ ಬರುವುದು ಅಸಾಧ್ಯ. ನಾನಾ ವಿಧವಾದ ಅಪಾಯಗಳು, ಅನಾಹುತಗಳು, ಅಪಘಾತಗಳು, ದುರ್ಮರಣಗಳಿಗೆ ಈಡಾಗಿದ್ದಾರೆ. ನಾವಾದರೂ ಅವುಗಳಿಗೆ ಗುರಿಯಾಗಿಲ್ಲ. ಕಾರಣ ನಮ್ಮ ಸ್ವಂತ ಶಕ್ತಿ ಬಲದಿಂದಲ್ಲ, ದೇವದೂತರೇ ನಮ್ಮನ್ನು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ದಾರಿಯಲ್ಲಿ ಹೋಗದಂತೆ, ಸ್ವಲ್ಪ ಸಮಯ ಲೇಟ್ ಆದರೂ ಆ ಬಸ್ಸನ್ನ ಕ್ಯಾಚ್ ಮಾಡದಂತೆ ನಮ್ಮನ್ನ ತಡೆ ಹಿಡಿದು ನಮ್ಮನ್ನು ಸಂರಕ್ಷಿಸಿ ಮುನ್ನಡೆಸುತ್ತಿರುವವರು ನಮ್ಮ ಸಂರಕ್ಷಕ ದೇವದೂತರುಗಳಿಗೆ ಯೇಸು ನಾಮದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಆ ದೇವದೂತರುಗಳನ್ನ ಬರಮಾಡಿಕೊಳ್ಳುತ್ತಿದ್ದೇವೆ. ಯೇಸುವಿನ ನಾಮದಲ್ಲಿ ಅವುಗಳಿಗೆ ಆಜ್ಞೆ ಮಾಡುತ್ತಿದ್ದೇವೆ. ನಮ್ಮ ಸುತ್ತಲೂ, ನಮ್ಮ ಕುಟುಂಬದ ಸುತ್ತಲೂ, ನಮ್ಮ ಮಕ್ಕಳು, ವಸ್ತು ವಾಹನಗಳ ಸುತ್ತಲೂ ಕಾವಲು ದೂತರು ದಂಡಿಳಿದು ಸಂರಕ್ಷಣಾ ಕೋಟೆಯಾಗಿ ನಿಂತು ಸಕಲ ವಿಧವಾದ ಕೇಡುಗಿನಿಂದಲೂ ಅಪಾಯ ಆಪತ್ತಿನಿಂದಲೂ ನಮ್ಮನ್ನು ಕಾಯ್ದು ಕಾಪಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.